ನಮಸ್ಕಾರ, ನನ್ನ ಹೆಸರು Praveen. Save women, stop rape, a journey to change the system ಅದರ ಕ್ಯಾಪ್ಟನ್. ಅಕ್ಟೋಬರ್ ಹದಿನೇಳರಂದು, ಇದೇ ವರ್ಷದ ಅಕ್ಟೋಬರ್ ಹದಿನೇಳರಂದು ಮಂಗಳೂರಿಂದ ದೆಹಲಿಗೆ ಒಂದು ಪಾದಯಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದೆವು.
ಬೇಟಿ ಬಚಾವ್ ಅನ್ನೋ ಒಂದು ಯೋಜನೆಯಲ್ಲಿ ಶ್ರೀ ನರೇಂದ್ರ ಮೋದಿಜಿಯವರ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಯಾಗಿತ್ತು ಬೇಟಿ ಬಚಾವ್ ಅನ್ನೋದು. ಅದನ್ನು ಇನ್ನಷ್ಟು ಬಲಿಷ್ಠಗೊಳಿಸಿ ಅಂತೇಳಿ ನಾವು ಮಂಗಳೂರಿಂದ ಆಗಿದ್ದೇವೆ. ಈಗಾಗಲೇ ನಾವು ಪಾದಯಾತ್ರೆಯ ಮುಖಾಂತರ ನಡ್ಕೊಂಡು ಬಂದು ನಾವು ಮಹಾರಾಷ್ಟ್ರದ ಸತಾರವರೆಗೆ ಒಂದು ಅತ್ಯಾಚಾರ ವಿಚಾರದಲ್ಲಿ ನಾವು ಹೋರಾಡಬೇಕಾದ್ರೆ ನಮ್ಮ ಮನೆಗೆ ಬಂದು ಅತ್ಯಾಚಾರ ಆಗ್ಬೇಕಂತಿಲ್ಲ. ಊರಲ್ಲಿ ನಮ್ಮ ಉದಾಹರಣೆಗೆ ನಮ್ಮ ಊರಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ಸೌಜನ್ಯ ಅನ್ನೋ ಒಂದು ಪುಟ್ಟ ಬಾಲಕಿಯ ಅತ್ಯಾಚಾರವಾಗಿದೆ. ಅದಕ್ಕೆ ತುಂಬಾ ಹೋರಾಟಗಳು ಕರ್ನಾಟಕ ಸರ್ಕಾರದ ಸರ್ಕಾರಕ್ಕೂ ಮನವಿ ಕೊಟ್ಟು ನಡೀತಾ ಇತ್ತು. ಅದನ್ನು ಇನ್ನಷ್ಟು ಬಲಿಷ್ಠಗೊಳಿಸಿ ಅಂತೇಳಿ ನಾವು ಹೋಗ್ತಾ ಇದ್ದೀವಿ. ಅದು ಸರ್ಕಾರದಿಂದ, ನಮ್ಮ ಕರ್ನಾಟಕ ಸರ್ಕಾರದಿಂದ ಅದು ಅದರ ಬಗ್ಗೆ ಒಂದು ಒಂದು ತನಿಖೆಯನ್ನು ಮಾಡಲಿಕ್ಕೆ ಸಾಧ್ಯವಾಗಿಲ್ಲ. ಆದ್ರಿಂದ ನಾವು ಕೇಂದ್ರ ಸರ್ಕಾರಕ್ಕೊಂದು ನಡ್ಕೊಂಡು ಹೋಗಿ ಒಂದು ಕಷ್ಟಪಟ್ಟು ನಡ್ಕೊಂಡು ಹೋಗಿ ಒಂದು ಮನವಿಯನ್ನ ಕೊಡುವಂತ ವಿಚಾರದಲ್ಲಿ ನಾವು ಹೊರಟಿದ್ದೀವಿ. ನಮಗೋಸ್ಕರ, ನಮ್ಮ ಲಾಭಕ್ಕೋಸ್ಕರ ಅಲ್ಲ, ನಾವೇನು ಹುಚ್ಚರಲ್ಲ ನಡೀಲಿಕ್ಕೆ ರೋಡಲ್ಲಿ. ನಾವು ಹುಚ್ಚರಂತ ತಿಳ್ಕೊಳ್ಬೇಡಿ ನೀವು. ನಮಗೂ ಕೆಲಸ ಇದೆ, ಮನೆ ಇದೆ, ಮಠ ಇದೆ, ಹೆಂಡತಿ ಮಕ್ಕಳಿದ್ದಾರೆ, ಎಲ್ಲರೂ ಇದ್ದಾರೆ. ಅವರನ್ನೆಲ್ಲ ಕಾಪಾಡುವಂತ ವ್ಯವಸ್ಥೆಗೆ ಮತ್ತು ನಿಮ್ಮ ನಮ್ಮೆಲ್ಲರ ಮನೆಯಲ್ಲೂ ಒಂದು ಹೆಣ್ಣು, ನಮ್ಮ ತಾಯಿ ಒಂದು ಹೆಣ್ಣು ಎಲ್ಲರ ಮನೆಯಲ್ಲಿರುತ್ತೆ. ಬಲಿಷ್ಠವಾದ ಕಾನೂನು ಒಂದು ತಿಂಗಳ ಒಳಗಡೆ ಅವರಿಗೆ ಶಿಕ್ಷೆ ಕೊಡುವಂತ ವ್ಯವಸ್ಥೆ ಆಗಲಿ ಅಂತೇಳಿ ನಾವು ಅವರಲ್ಲಿ ಬೇಡಿಕೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ.
ಇದೇ ಪಾದಯಾತ್ರೆಯಲ್ಲಿ ಈ ಪಾದಯಾತ್ರೆಯ ಕನಸು ಕಂಡಂತ ನನ್ನ ನನ್ನ ದಿವಂಗತ ಸ್ನೇಹಿತನಾದ ಮೂಸಾ ಶರೀಫ್ ಅವರು ಕಳೆದ ಎರಡು ವರ್ಷಗಳಿಂದ ಇದನ್ನು ಕನಸು ಕಂಡು ಇದನ್ನು ಹೇಗಾದರೂ ಮಾಡಿ ಅದನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕಂತ ತುಂಬ ಅಂದರೆ ತುಂಬ ಆಲೋಚನೆ ಮಾಡಿದರು. ಇದನ್ನು ಅವರು ಸುಮಾರು ಜನಕ್ಕೆ ಅವರು ಹೇಳಿ ಸಹಾಯ ಪಡಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಯಾರೂ ಕೂಡ ಮುಂದೆ ಬರಲಿಲ್ಲ.
ಈ ವಿಷಯನ ಅವರು ನೌಫಲ್ ಹೇಳಿದಾಗ ನೌಫಲ್ ಇದಕ್ಕೆ ತಕ್ಷಣವೇ ಒಪ್ಕೊಂಡ್ರು. ಬಟ್ ಆರ್ಥಿಕ ಸಮಸ್ಯೆ ಆಗಿರೋದ್ರಿಂದ ಇದನ್ನ ಮುಂದೆ ಹೋಗ್ಲಿಕ್ಕೆ ಕಷ್ಟ ಆಗ್ಬೋದು ಎಂದು ಅವರು ಸೂಕ್ತವಾದ ಒಬ್ಬರು ಸ್ನೇಹಿತರನ್ನ ಹುಡುಕ್ತಾ ಇದ್ರು. ಮೂಸಾ ಅವರು ನನಗೆ ಕಳೆದ ಒಂದು ಒಂದೂವರೆ ವರ್ಷದಿಂದ ಪರಿಚಯ ಇದ್ದು ಅವರು ನನಗೆ ಇದನ್ನು ಹೇಳಲಿಲ್ಲ. ಬಹುಶಃ ನನ್ನಲ್ಲಿ ಏನೋ ಒಂದು ಇರುವ ಒಂದು ಒಳ್ಳೆ ಗುಣ ಅವರು ನನ್ನಲ್ಲಿ ಕಂಡ್ರು. ಒಮ್ಮೆ ಶಿಗ್ಗಾವಿಯಿಂದ ಬೆಂಗಳೂರಿಗೆ ಬರು ಬರಬೇಕಾದ್ರೆ ಅವರು ನನ್ನ ನನ್ನೊಟ್ಟಿಗೆ ಇದ್ರು. ಸುಮಾರು ಕಾ ಸುಮಾರು ಕಾಲ ಅವರು ನನ್ನ ನನ್ನ ಹತ್ರ ಈ ವಿಷಯ ಹೇಳಲೇ ಇಲ್ಲ. ಆ ಕಾರಲ್ಲಿದ್ರು ಕೂಡ ಎಲ್ಲೋ ಒಂದ್ ಕಡೆ ಟೀಗ್ ನಿಲ್ಲಿಸಿದಾಗ, ಊರ ಹೆಸರು ಗೊತ್ತಿಲ್ಲ, ಶಿಗ್ಗಾವಿಂದ ಬರುವಾಗ ಸುಮಾರು, ಆವಾಗ ನನಗೆ ಈ ವಿಷಯನ ಹೇಳಿದ್ರು. ನನಗಂತೂ ಮನಸ್ಸು ಮುಟ್ಟಿತ್ತು. ಬಟ್ ಹಾಗೆ ಕೂಡ ನಾಚಿಕೆ ಕೂಡ ಆಗಿತ್ತು, ಇದನ್ನ ನಾನೇ ಕೂಡ ಯಾಕೆ ಶುರು ಮಾಡ್ಲಿಕ್ಕಾಗಿಲ್ಲ, ನಾನು ಯಾಕೆ ಈ ತರ ಕುತ್ಕೊಂಡಿದ್ದೆ, ಇದು ನಾವೇ ಕೂಡ ಶುರು ಮಾಡ್ಬೋದಲ್ಲ, ಯಾರೇ ರಾಜಕಾರಣಿ ಇಲ್ಲ ಯಾರೇ ಒಂದು ಸಂಸ್ಥೆ ಸಂಘಟನೆ ಆ ಮಾಡ್ಬೋದಿತ್ತು ಅಂತ ಆ ಕಾಯೋ ದಿನಕ್ಕೆ ನಾವೇ ಮಾಡ್ಬೋದಿತ್ತಲ್ಲ, ನಾನೇ ಮಾಡ್ಲಿಲ್ಲ ಅಂತ ನನ್ಗೊಂದು ದುಃಖ ಸಂಕಟ ಆಗಿತ್ತು. ತಕ್ಷಣವೇ ಒಪ್ಕೊಂಡೆ. ಇದು ಬೆಂಗಳೂರಿನಲ್ಲಿ ಅಕ್ಟೋಬರ್ ಹದಿಮೂರಕ್ಕೇನೋ ಒಂದು ಪ್ರೆಸ್ ಮೀಟ್ ಮಾಡಿ, ನಂತರ ಅಕ್ಟೋಬರ್ ಹದಿನೇಳಕ್ಕೆ ನಮ್ಮ ತಂದೆ ತಾಯಿಯ ಆಶೀರ್ವಾದದಿಂದ ನನ್ನ ಧರ್ಮಪತ್ನಿಯ ಸಹ ನಾವು ಇದನ್ನ ಅವರವರ ನೌಫಲ್ ಅವರ ಕುಟುಂಬದಿಂದ, ಮೂಸಾ ಅವರ ಕುಟುಂಬದಿಂದ ಎಲ್ಲ ಸೇರಿ ಇದನ್ನ ಸ್ನೇಹಿತರು ಸ್ವಲ್ಪ ಬಂಧು ಬಳಗಗಳು ಸೇರಿ ಇದನ್ನ ಶುಭ ಹಾರೈಸಿ Mahatma Gandhi statue town hall ಮಂಗಳೂರಿಂದ ಕಳಿಸ್ಕೊಟ್ರು. ನಮ್ಮ ಸಾಧಾರಣ ಎಲ್ಲ ವಿಡಿಯೋಸು ನೀವು ನೋಡಿದ್ದೀರ. ಆ ವಿಡಿಯೋಸಲ್ಲಿ ಅವರ ಪ್ರಯಾಣ ಹೇಗೆ ನೌಫುಲ್ ಅವರು, ಆರಿಫ್, ಹಮ್ಜಾರ್ ಅವರು, ನಮ್ಮ ದಿವಂಗತ ಮೂಸಾನವರು ಹೇಗೆ ಮುಂದೆ ಇದನ್ನ ಐವತ್ತೈದು ದಿನದಲ್ಲಿ ಎಷ್ಟೆಷ್ಟು ಕವರೇಜ್ ಮಾಡಿದ್ದಾರೆ, ಎಷ್ಟೆಷ್ಟು ಜಾಗ ನಡೆದು ಹೋಗಿದ್ದಾರೆ ಅಂತ ಎಲ್ಲ ನಿಮಗೆ ನಾವು ತೋರಿಸಿದ್ದೀವಿ. ಬೇಟಿ ಬಚಾವನ ಅಭಿಯಾನ ನಮ್ಮ ಪ್ರಧಾನಮಂತ್ರಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಮ್ಮಿಕೊಂಡಿದ್ರು. ಸುಮಾರು ವಿಷಯ ಅದರಲ್ಲಿ ಆಗಿದೆ. ಬಟ್ ಈ ರೇಪು ಅನ್ನೋ ಮತ್ತೆ ಹತ್ಯೆ ಅದರ ವಿಷಯದಲ್ಲಿ ಇದು ನಾವು ದಿನನಿತ್ಯ ನೋಡ್ತಾ ಇದ್ದೀರಿ. ಮಂಗಳೂರಿನ ವಿಷಯ ಆಗಲಿ, ಅಥವಾ ಕಾಶ್ಮೀರದ ಆಸಿಫಾ ಆಗಲಿ, ಕೋಲ್ಕತ್ತಾದ ಡಾಕ್ಟರ್ ಆಗಲಿ, ದೆಹಲಿಯ ಪ್ರತಿಭಾ ಸಾರಿ ನಿರ್ಭಯ ಆಗಲಿ, ಬೆಂಗಳೂರಿನ ಪ್ರತಿಭಾ ಆಗಲಿ, ಮನ್ ಅರವತ್ತ ಯು ಉತ್ತರ ಪ್ರದೇಶದಲ್ಲಿ ಅರವತ್ತೈದು ವರ್ಷದ ಒಂದು ಅಜ್ಜಿ ಆಗಲಿ, ಹಾಸ್ಪಿಟ್ಲಿಂದ ಡ್ಯೂಟಿ ಮಾಡಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮನೆಗೆ ಹೋಗ್ತಿರೋ ನರ್ಸಿನ ಮೇಲೆ ಅತ್ಯಾಚಾರ ಮಾಡಿರೋದು. ಮತ್ತು ನಾವು ಪಾದಯಾತ್ರೆ ಮಾಡುವ ಸಮಯದಲ್ಲೇ ಇಬ್ಬರು ಮೂರು ಅತ್ಯಾಚಾರ ಆಗಿದೆ. ನಮಗೆ ಇದು ಒಂದು ರೋಗ. ಇದನ್ನ ಹೇಗಾದರೂ ಮಾಡಿ ಎಲ್ಲಾದರೂ ಒಂದು ನಾವೊಂದು ಪ್ರಯತ್ನ ನಾವೊಂದು ಪ್ರಯತ್ನ ಪಡೋದು, ಎಲ್ಲಾದರೂ ಇದು ಸರ್ಕಾರಕ್ಕೆ ಇದು ಹೌದು ಅಂತ ಒಂದು ಮೂರ್ನಾಲ್ಕು ಅತ್ಯಾಚಾರಿಗಳನ್ನ ಗಲ್ಲಿಗೇರ್ಸಿದ್ರೆ ಒಂದು ಸಮಾಜದಲ್ಲಿ ಒಂದು ಬದಲಾವಣೆ ಬರ್ಬೋದು, ಒಂದು ಭಯ, ಈ ಅತ್ಯಾಚಾರಿಗಳಿಗೆ ಒಂದು ಭಯ ಬರ್ಬೋದು ಅಂತ ಒಂದು ನಂಬಿಕೆ. ನಾವು ಏನೋ ಒಂದು ಕೆಲಸ ಮಾಡ್ತೀರಿ, ಅದು ಒಳ್ಳೇದಾಗತ್ತೆ ಅಂತ ನಮ್ಗೆಲ್ಲರಿಗೂ ನಂಬಿಕೆ ಇರತ್ತಲ್ವಾ, ಅದೇ ಥರ ಇದು. ಇದರಲ್ಲಿ ಇವಾಗ ನಮಗೆ ಮೊನ್ನೆ ಹನ್ನೊಂದನೇ ತಾರೀಕು ನಾವು ಬೆಳಗ್ಗೆ ಒಂದು ನಮ್ಮ ಫೇಸ್ಬುಕ್ ಚಾನಲ್ ಸಾರಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವಿಡಿಯೋದಲ್ಲಿ ನಾನೇ ಖುದ್ದಾಗಿ ಮಾತಾಡಿ, ನನ್ನ ಬಳಿ ನನ್ನ ಜೊತೆ ಬಾಲಕೃಷ್ಣ ಅವರು, ಲಿಂಗೇಗೌಡರು ಸರು, ಮೂಸಾ ಶರೀಫ್ ಅವರು, ಹಾಗೆ ನೌಫಲ್ ಅವರು ಜೊತೆಲಿ ನಡ್ಕೊಂಡು ಬಂದು ಒಂದು ವಿಡಿಯೋ ವಿಡಿಯೋ ಮಾಡ್ತಾ ಮಾಡಿ ಅಪ್ಲೋಡ್ ಮಾಡಿದ್ದು ಉಂಟು. ಅದೇ ದಿನ ಮಧ್ಯಾಹ್ನ ನಾವು ಆಲ್ಮೋಸ್ಟ್ ಅದಾದ ನಂತರ ಆ ವಿಡಿಯೋ ಮಾಡಿದ ನಂತರ ಒಂದು ರೆಸ್ಟೋರೆಂಟಲ್ಲಿ ನಿಲ್ಲಿಸಿ ಸ್ವಲ್ಪ ಚಹಾ ಎಲ್ಲ ಕುಡಿದು ಮತ್ತೆ ಪುನಃ ನಮ್ಮ ಪ್ರಯ ಪ್ರಯಾಣನ ಮುಂದುವರ್ಸಿದ್ರಿ. ಸುಸ್ತಾಯಿತು, ಯಾಕೋ ಸುಸ್ತಾಯಿತು. ಪುನಃ ಇನ್ನೊಂದು ರೆಸ್ಟೋರೆಂಟಲ್ಲಿ ಕೂತು ಒಂದು ಐದಾರು ಕಿಲೋಮೀಟ್ರ್ ಆಗಿರ್ಬೇಕು. ಫಸ್ಟು ಹೋಟೆಲ್ ನಿಲ್ಲಿಸಿ ಮತ್ತೆ ನಂತರ ಒಂದು ಐದಾರು ಕಿಲೋಮೀಟ್ರ್ ಆದಮೇಲೆ ಇನ್ನೊಂದು ಹೋಟ್ಲಲ್ಲಿ ನಿಲ್ಲಿಸಿ ಆ ಹೋಟೆಲ್ನಲ್ಲಿ ಪುನಃ ಚಹಾ ಕುಡಿದು ನೌಫುಲ್ ಅವರು, ಮೂಸಾನವರು ಹಾಗೂ ಬಾಲಕೃಷ್ಣ ಅವರು ಕಾಲ್ನಡಿಗೆಯಲ್ಲಿ ಮುಂದೆ ನಡೆದರು. ನಾನು, ಹಂಸಾ ಅವರು, ಚ ನಮ್ಮ ಚಾಲಕರಾದಂಥ ಹಂಸಾರವರು ಮತ್ತು ಲಿಂಗೇಗೌಡರು ಸರು ಹಿಂದೆ ಕೂತ್ಕೊಂಡು ಕಾರಲ್ಲಿ ಮುಂದೆ ಹೋದ್ರಿ. ಪೊಲೀಸ್ ಚೆಕ್ ಪೋಸ್ಟಲ್ಲಿ ಒಂದು ಪೊಲೀಸ್ ಚೆಕ್ ಪೋಸ್ಟ್ ಇತ್ತು ಬರೂಚ್ಗೆ ಹೋಗೋ ದಾರಿಯಲ್ಲಿ, ಆಯ್ತು, ಅಹಮದಾಬಾದ್ಗೆ ಬರೂಚ್ ದಾರಿಯಲ್ಲಿ ಚೆಕ್ ಪೋಸ್ಟ್ ಇತ್ತು. ಪೊಲೀಸವ್ರು ನಿಲ್ಸಿದ್ರು, ಮಾತಾಡಿದ್ರು, ನಾವು ನಮ್ಮ ವಿಷಯನ ಹೇಳಿದ್ರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಮಗೆ ಇದುವರೆಗೂ ಕರ್ನಾಟಕದ ಮಂಗಳೂರಿಂದ ಹಿಡಿದು ನಮಗೆ ಬರೂಚ್ವರೆಗೂ ಅತಿ ಉತ್ತಮವಾದ ಸಹಾಯ ಮಾಡಿದಂದ್ರೆ ಪೊಲೀಸ್ನವ್ರೆ. ಎಲ್ಲಿ ಹೋದ್ರೂ ನಮಗೆ ಎಸ್ಕಾಟ್ ಮಾಡೋದಾಗ್ಲಿ, ಒಂದು ಸಹಾಯ ಮಾಡೋದಾಗ್ಲಿ, ಮುಂದಿನ ಕಂಟ್ರೋಲ್ ರೂಮ್ಗೆ ತಿಳಿಸೋದಾಗ್ಲಿ ಅವರೇ ಅವರೇ ನಮಗೆ ಮಾಡಿರೋದು. ಅವರಿಗೆ ನಾವು ಹೇಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಬರೋಚ್ ಹತ್ರ ಸ್ವಲ್ಪ ಮುಂದೆ ಹೋಗಿ ಗಾಡಿ ರೋಡ್ ಲೆಫ್ಟಲ್ಲಿ ಕಂಪ್ಲೀಟಾಗಿ ನಿಲ್ಲಿಸಿದ್ದೀರಿ. ನಾನು, ಲಿಂಗೇಗೌಡ ಸರು ಹಾಗೂ ನಮ್ಮ ಚಾಲಕರಾದಂಥ ಹಮ್ಜಾ ಅವ್ರ ಕಾರಲ್ಲಿದ್ದು, ಲಿಂಗೇಗೌಡ ಸರ್ಗೆ ನಾಲ್ಕು ಮುಕ್ಕಾಲಿಗೆ ಸೂರತ್ತಿಂದ ವಾಪಸ್ ಸೂರತ್ತಿಂದ ಹುಬ್ಬಳ್ಳಿಗೆ ಟ್ರೈನ್ ಬುಕ್ ಆಗಿತ್ತು, ಅವ್ರಿಗೆ ಹೊರಡ್ಲಿಕ್ಕಿತ್ತು. ಸೊ ಆ ಸಮಯದಲ್ಲಿ ಅದೇ ಜಾಗದಲ್ಲಿ ಅವ್ರು ಹೇಳಿದ್ರು, ಒಂದು ಮಾಡೋಣ ಪ್ರವೀಣ್, ಒಂದು ಲೈವ್ ಮಾಡಿ ನನ್ನ ಆ ಕಡೆ ಡ್ರಾಪ್ ಮಾಡಿ ಬಸ್ ಹತ್ಸಿ ನಾವು ಹೋಗ್ತೀನಿ ಅಂತ ಹೇಳಿದ್ರು ಅಷ್ಟೇ. ನಮ್ಮ ಬಾಲಕೃಷ್ಣ ಅವರು ಹಾಗೂ ನಮ್ಮ ಮೂಸಾನವರು, ನಮ್ಮ ನೌಫಲ್ ಅವರು ನಮ್ಮ ಹತ್ರ ಬಂದು ತಲುಪಿದ ತಕ್ಷಣ ಅವ್ರಿಗೆ ವಿಷಯ ತಿಳಿಸಿದ್ದು. ಕಾರಿನ ಮುಂಭಾಗದಲ್ಲಿ ಅವರು ನಿಂತು ಎಲ್ಲ ನಿಂತರು. ನಾನು ಒಂದು ನಾಲ್ಕಡಿ ಡಿಸ್ಟೆನ್ಸಲ್ಲಿ ಮುಂದೆ ಹೋಗಿ ಲಿಂಗೇಗೌಡರು ಸರ್ದು ಫೇಸ್ಬುಕ್ ಪೇಜಲ್ಲಿ ನನ್ನ ಎಡ ಕೈಯಲ್ಲಿ, ಫ್ರ್ಯಾಕ್ಚರ್ ಆಗಿರೋ ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು, ಬಲಗೈಯಲ್ಲಿ ನನ್ನ ಮೊಬೈಲ್ ಒನ್ ಪ್ಲಸ್ ಓಪನ್ ಅಂತ ಇತ್ತು, ಅದರಲ್ಲಿ ನಮ್ಮ ಶೂಟಿಂಗ್ಸ್ ಎಲ್ಲ ಮಾಡ್ತಾ ಇದ್ವಿ. ಸೊ ಆ ಕ್ಯಾಮ್ರಾದಲ್ಲಿ ನನ್ನ ಯೂಟ್ಯೂಬ್ ಈ ಪೇಜ್ನ ನಾನು ಲೈವ್ ಮಾಡೋಕ್ಕೆ ಬರ್ತಾ ಇದ್ದೆ, ಬಟ್ ಅದು ಓಪನ್ ಆಗ್ತಾ ಇರಲಿಲ್ಲ. ಸೊ ಲಿಂಗೇಗೌಡರು ಸರ್ ಮಾತನಾಡೋಕ್ಕೆ ಶುರು ಮಾಡಿದ ನಂತರ ಇದು ಫೇಸ್ಬುಕ್ ಅವ್ರ ಪೇಜಲ್ಲಿ ಲೈವ್ ನಡೀತಾ ಇತ್ತು. ಒಂದು ಕೈಯಲ್ಲಿ ಅದು ನೋಡ್ತಾ, ಈ ಕೈಯಲ್ಲಿ ಇದನ್ನ ನೋಡ್ತಾ, ಅದು ಇದು ವರ್ಕ್ ಆಗ್ತಾ ಇರಲಿಲ್ಲ ಅಂತ ಎರಡು ಕಣ್ಣು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡಿಕೊಂಡು ನೋಡ್ತಾ ಇರುವಾಗ ಲಿಂಗೇಗೌಡರು ಸರ್ದು ಆಲ್ರೆಡಿ ಒಂದು ಫೋರ್ ಫೈವ್ ಮಿನಿಟ್ಸ್ ಅವ್ರದ್ದು ಮಾತನಾಡಿ ಆಗಿತ್ತು. ಇವಾಗ ನಾವು ಲೈವ್ ಮಾಡೋದಿಕ್ಕೆ ಮತ್ತೆ ವೀಕ್ಷಕರಾಗಿ ನೀವು ನೋಡೋದಿಕ್ಕೆ ವ್ಯತ್ಯಾಸ ಒಂದು ten to fifteen six buffer ಆಗುತ್ತೆ ವಿಡಿಯೋ. ಇವಾಗ ನಾನು ಹಾಯ್ ಇವಾಗ ಮಾತಾಡ್ತಿರೋದು ಕೂಡ ಇವಾಗ ನೀವು ಇವಾಗ ವಿಡಿಯೋ ನೋಡಿದಾಗ ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸ್ ಬಫರಲ್ಲಿ ಇರುತ್ತೆ. ಆ ಗ್ಯಾಪಲ್ಲಿ ಒಂದು ಭಾರತ್ ಬೆನ್ಸ್ ಲಾರಿ ಎಲ್ಲಿಂದ ಅತಿ ವೇಗದಲ್ಲಿ ಬಂದು ಅವನ ಎಡಗಡೆ ಭಾಗದಿಂದ ನಮ್ಮ ಕಾರಿನ ಬಲಗಡೆ ಭಾಗಕ್ಕೆ ಅತಿ ವೇಗದಲ್ಲಿ ಹೊಡೆದು ಕಾರನ್ನು ಎಡಗಡೆ ಇರುವ ಮೋರಿಗೆ ಎಸೆತು. ಅದರ ಮುಂದೆ ನಿಂತಿರುವ ನಮ್ಮ ಬಾಲಕೃಷ್ಣರವರನ್ನು ಹಾಗೂ ನೌಫಲ್ರವರನ್ನು ಆ ಕಾರಿನ ಜೊತೆನೇ ಎಗರಿಸ್ತು ನೇರವಾಗಿ. ಆನಂತರ ನೇರವಾಗಿ ನೆಟ್ಟಿಗೆ ಮೂಸ ಅವರ ಮೇಲೆ, ನಮ್ಮ ಲಿಂಗೇಗೌಡರ ಸರ ಮೇಲೆ, ಹಾಗ ಹಾಗೆ ನನ್ನ ಮೇಲೆ ನನ್ನನ್ನು ಹೊಡೆದು ಪಾಸಾಗಿ ಓಡಿ ಹೋಗಿದ್ದಾನೆ. ಹಂಸಾರವರು ಬಲಗಡೆ ಇದ್ದಿದ್ದು ಅದೇನೋ ಹೆಂಗೋ ಹೋಗಿ ಅದೇ ಡ್ರೈನೇಜಲ್ಲಿ ಬಿದ್ದಿದ್ದಾರೆ.
ದೇವ್ರು ದೊಡ್ಡವನು. ನಾವು ಇಂಜರೀಸ್ ಆಗಿದೆ ಎಲ್ಲರಿಗೂ, ತುಂಬ ಸ್ವಲ್ಪ ಸೀರಿಯಸ್ ಆಗಿದೆ ಎಲ್ಲರಿಗೂ, ಬದುಕುಳಿದಿದ್ದೀರಿ. ಆದರೆ ಅವತ್ತಿರಬೇಕಾದದ್ದು ಅಲ್ಲಿ ಜನ ಹೇಳಿದ್ದು ಮೂರು ಹೆಣಗಳು, ಲಾರಿ ಹೊಡ್ಕೊಂಡು ಹೋಗಿದ್ದು ಮೂರು ಜನನ ಅಂತ. ಒಂದು ನಮ್ಮ ಮೂಸಾ ಅವ್ರನ್ನ, ಒಂದು ನಮ್ಮ ಲಿಂಗೇಗೌಡ ಸರ್ನ, ಮತ್ತೊಂದು ನಾನು. ಅವನು ಹೊಡೆದಿದ್ದು ನಾನೇನೋ ಎದ್ದ ನಂತರ ನಾನು ನೋಡಿರೋದು, ನಾನು ಏನೋ ಐದು ನಿಮಿಷದಲ್ಲಿ ಎದ್ದೆ ಅಂತ ನಾನು ತಿಳ್ಕೊಂಡೆ. ಬಟ್ ಇವತ್ತೇ ನನಗೆ ಗೊತ್ತಾಗಿದ್ದು ನಾನು ಭಾಳಷ್ಟು ಸಮಯದ ನಂತರ ನಾನು ಎದ್ದಿದ್ದೀನಿ ಅಂತ. ಕೆಲವ್ರು ಹೇಳ್ತಾರೆ ಹದಿನೈದು ನಿಮಿಷ ಅಂತ, ಕೆಲವ್ರು ಹೇಳ್ತಾರೆ ಒನ್ ಅವರ್ ಮೂರು ಡೆಡ್ ಬಾಡೀಸ್ ಇತ್ತು ಅಂತ. ಎದ್ದಾಗ ಎಚ್ಚರ ಆಯಿತು, ನೋಡಿದೆ. ಎದ್ದು ನೋಡಿದಾಗ ನಮ್ಮ ಪ್ರೀತಿಯ ಲಿಂಗೇಗೌಡರು ಸರು ಅವರು ಕೆ ಆರ್ ಎಸ್ ಪಕ್ಷದ ಉಪಾಧ್ಯಕ್ಷರಾಗಿದ್ದರು, ರಾಜ್ಯ ಉಪಾಧ್ಯಕ್ಷರಾಗಿದ್ದರು. ಮೊನ್ನೆ ಏಳನೇ ಇದೇ ತಿಂಗಳ ಏಳನೇ ತಾರೀಕಿನ ನಡೆದಂಥ ರಾಜ್ಯ ಕಾರ್ಯಕಾರಿ ಸಮಿತಿಯಲ್ಲಿ ಅವರಿಗೆ ಕಾರ್ಯ ಕಾರ್ಯಾಧ್ಯಕ್ಷರು ಅಂತ ನೇಮಕ ಮಾಡಲಾಯಿತು. ನನ್ನ ಈ ವಿಷಯವನ್ನು, ಈ ಪಾದಯಾತ್ರೆ, ಈ ನಮ್ಮ ಮೂಸ ಅವರು ಕಂಡಂಥ ಕನಸು, ನೌಫುಲ್ ಅವರ ಸಹಕಾರ ಮತ್ತು ನನ್ನ ಸಹಕಾರ, ಈ ಒಂದು ಒಳ್ಳೆ ವಿಷಯಕ್ಕೆ ನಮ್ಮ ಲಿಂಗೇಗೌಡರು ಸರು ನನ್ನನ್ನು ಕಂಡ್ರೆ ತುಂಬ ಪ್ರೀತಿಸ್ತಾ ಇದ್ರು. ಅವ್ರಿಗೂ ನನಗೆ ಯಾವುದೋ ಒಂಥರ ಕೆಮಿಸ್ಟ್ರಿ. ಅವರು ಒಂದು ಮಾತು ಕೊಟ್ಬಿಟ್ಟಿದ್ರು, ಪ್ರವೀಣ್ ನಾನು ಬಂದೇ ಬರ್ತೀನಿ ಅಂತ. ಅವರು ಆ್ಯಕ್ಚುಲಿ ನನ್ನ ಜೊತೆ ಬರಬೇಕಾಗಿದ್ದಿದ್ದು ಹೋದ ತಿಂಗಳ ಇಪ್ಪತ್ನಾಲ್ಕಕ್ಕೆ, ನವೆಂಬರ್ ಇಪ್ಪತ್ನಾಲ್ಕಕ್ಕೆ. ಬಟ್ ಯಾವುದೋ ಕಾರಣಾಂತರಗಳಿಂದ ಅವ್ರಿಗೆ ಅದು ಬರ್ಲಿಕ್ಕಾಗಿಲ್ಲ. ಈ ಸಲ ಬಂದರು, ನನಗೋಸ್ಕರ ಅಂತ ಬಂದರು. ಆದರೆ ಈ ಥರ ಆಗತ್ತೆ ಅಂತ ನಾನು ಕನ್ಸು ಮನ್ಸಲ್ಲೂ ನೆನ್ಸ್ಕೊಂಡಿಲ್ಲ. ಅತೀ ಪಕ್ಷದಲ್ಲಿ ಅವ್ರು ಯಾರನ್ನ ಪ್ರೀತಿಸ್ತಾ ಇದ್ರು, ಇಲ್ಲ ವೈಯಕ್ತಿಕವಾಗಿ ಯಾರನ್ನ ಪ್ರೀತಿಸ್ತಾ ಇದ್ರು, ಸುಮಾರು ಜನ ಅವ್ರನ್ನ ಪ್ರೀತಿಸ್ತಾ ಇದ್ರು, ಅವರು ಸುಮಾರು ಜನನು ಪ್ರೀತಿಸ್ತಾ ಇದ್ರು. ಆದ್ರೆ ಅವರಲ್ಲಿ ಅತೀ ಶ್ರೇಷ್ಠವಾದ ಪ್ರೀತಿ ಅಂತ ಮಾಡಿದ್ದು, ಆ ಲಿಸ್ಟಲ್ಲಿ ಸೇರಿದ್ದು ನಾನು. ಆ ಗೌರವಕ್ಕೆ ಲಿಂಗೇಗೌಡರು ಮಾತು ತಪ್ಪಿಸ್ಕೊಂಡಿಲ್ಲ, ಬಂದ್ರು. ಯಾರೇ ಬರ್ಲಿಲ್ಲ ಅಂದ್ರು ಲಿಂಗೇಗೌಡರು ಸರ್ ಬಂದ್ರು, ನನ್ಗೋಸ್ಕರ ಬಂದ್ರು. ಆದ್ರೆ ಅವರು ನನ್ನ ಜೊತೆ ನನಗೋಸ್ಕರ ಬಂದು ಅವ್ರು ವಾಪಸ್ ಹೋಗ್ಲಿಲ್ಲ, ಪ್ರಾಣ ಕೊಟ್ಬಿಟ್ರು.
ನನ್ನಿಂದನೇ ಅವ್ರದ್ದು ಕೊಲೆ ಆಯ್ತು. ಮೂಸ ಅವ್ರ ಕನಸು ಒಂದು ಒಳ್ಳೆ ಕನಸು ಪ್ರವೀಣ್, ನೀ ಅದಕ್ಕೆ ಸಾಥ್ ಕೊಡ್ತಿದ್ಯಾ, ಒಳ್ಳೆ ಕೆಲಸ ಮಾಡ್ತಿದ್ಯಾ ಪ್ರವೀಣ್ ಅಂತ ಬೆಂತಟ್ಟಿ ನೀನ್ ಯಾವ್ದು ಒಳ್ಳೆ ಕೆಲಸ ಮಾಡ್ತೀಯ ಯಾವತ್ತು ನಿನ್ ಜೊತೆಲಿ ಇರ್ತೀನಿ ಅಂತ ಹೇಳಿ ಬಂದವರು. ತುಂಬಾ ಜನ ಅವ್ರವ್ರದ್ದು ವೈಯಕ್ತಿಕ ಲಾಭ, ರಾಜಕೀಯ ಲಾಭ ಎಲ್ಲ ನೋಡ್ತಾರೆ. ಲಿಂಗೇಗೌಡರು ಸರ್ ಆ ಥರ ಮಾಡ್ಲಿಲ್ಲ. ನಾನು ಅವ್ರನ್ನ ಅವ್ರ ಕುಟುಂಬನ ಹೇಗೆ ಫೇಸ್ ಮಾಡೋದು ಅಂತೂ ನನಗೂ ಗೊತ್ತಿಲ್ಲ. ಹಲವಾರು ಕಡೆಯಿಂದ ಸುದ್ದಿ ಬರ್ತಾ ಇದೆ, ಇದು ಬೇಕ್ ಬೇಕಂತ ಮಾಡಿರೋದು, ಯಾರೋ ಬೇಕ್ ಬೇಕಂತ ಮಾಡಿರೋದು ಅಂತ. ಅದು ನನಗೆ ಗೊತ್ತಿಲ್ಲ. ನಾನು ಇದುವರೆಗೂ ಯಾರ ಮೇಲೆ ಜಿದ್ದು ಇಟ್ಕೊಂಡಿಲ್ಲ. ಮಾತು ಬರುತ್ತೆ, ಮಾತು ಹೋಗುತ್ತೆ. ರಾಜಕೀಯದಲ್ಲಂತೂ ನಾವಂತೂ ಯಾರು ಬಗ್ಗೆನೂ ನಾವು ತಪ್ಪಾಗೂ ಮಾತಾಡಿಲ್ಲ, ಇಲ್ಲ ನಾವು ವಿರುದ್ಧವಾಗಿ ಹೋಗ್ಲಿಲ್ಲ. ಯಾವುದು ಸರಿ ಇದನ್ನ ಮಾಡಿದ್ದೇವೆ. ಮತ್ತೆ ಇದು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಒಂದು ರಾಜಕಾರಣಿ ಅಥವಾ ಸಂಘಟನೆ ಅಥವಾ ಒಂದು ಸಂಸ್ಥೆ, ಇದು ಕೆ ಆರ್ ಎಸ್ ಲಿಂಗೇಗೌಡರು ಸರ್ ಇದು ಕೆ ಆರ್ ಎಸ್ ಪಕ್ಷದಿಂದ ಅಲ್ಲ. ಕೆ ಆರ್ ಎಸ್ ಪಕ್ಷ ಒಂದು ಬೆನ್ನಿಂದ ಸಪೋರ್ಟ್ ಕೊಡ್ತು, ಇಲ್ಲ ಅಂತಿಲ್ಲ, ಸಪೋರ್ಟ್ ಕೊಡ್ತು. ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಮಾಡಿ, ಬೆಂಬಲಕ್ಕಿದ್ದೀರಿ ಅಂತ. ಇದಕ್ಕೆ ಒಂದು ಪ್ರೆಸ್ ನೋಟ್ ಬೇಕಾದಾಗ ಕೂಡ ನಾನು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದಂಥ ದೀಪಕ್ ಅವ್ರಿಗೆ ಆವಾಗಲೂ ಕರೆ ಮಾಡಿ ಒಂದು ಪ್ರೆಸ್ ನೋಟು ಸಿಗ್ಬಹುದಾ ಸರ್, ಇದು ಯಾವ ಥರ ಪ್ರೆಸ್ ನೋಟ್ ಮಾಡಬೇಕು ಅಂತ. ಬಟ್ ಅವರು ಎಲೆಕ್ಷನ್ ಬ್ಯುಸಿ ಇರೋದ್ರಲ್ಲಿ ಸಾಧ್ಯವಾದರೆ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಆಮೇಲೆ ನನ್ನ ಸ್ನೇಹಿತರಲ್ಲಿ ಸುಮಾರು ಜನ ಸ್ನೇಹಿತರಿಗೆ ಅದು ಗೊತ್ತಿತ್ತು, ಬಟ್ ಅವರ ರಾಜ್ಯ ಸಮಿತಿಯಲ್ಲಿ ಸುಮಾರು ಜನಕ್ಕೆ ಗೊತ್ತಿರಲಿಲ್ಲ. ಸೊ ಸುಮಾರು ಜನಕ್ಕೆ ಮಿಸ್ಕಮ್ಯುನಿಕೇಶನ್ ಆಗಿದೆ, ಸುಮಾರು ಜನ ಗೊತ್ತಿದೆ, ಸುಮಾರು ಜನ ಗೊತ್ತಿಲ್ಲ. ಇದು ಕೆ ಆರ್ ಎಸ್ ಪಕ್ಷದಿಂದ ನಡೆದಿದ್ದು ಕಾರ್ಯಕ್ರಮ ಅಲ್ಲ, ಬಟ್ ಪ್ರೀತಿಯಿಂದ ಹಿಂದೆಯಿಂದ ಅವ್ರು ಬೆಂಬಲ ಕೊಟ್ಟಿದ್ದಾರೆ, ಇಲ್ಲ ಅಂತಿಲ್ಲ.
ಸುಮಾರು ಜನ ನನ್ನ ಹತ್ರ ಇದು ಪಕ್ಷದಿಂದ ಮಾಡ್ಬೋದಿತ್ತಲ್ಲ ಅಂತ. ಇಲ್ಲ, ಇದು ಪಕ್ಷದಿಂದ ಮಾಡೋದು ಕಾರ್ಯಕ್ರಮ ಅಲ್ಲ. ಇದು ನಾವು ಒಂದು ತಂದೆಯಾಗಿ, ಒಂದು ಮಗನಾಗಿ, ಗಂಡನಾಗಿ, ಒಂದು ಸಹೋದರನಾಗಿ ಎಲ್ಲ ಹೆಣ್ಮಕ್ಳಿಗೆ ನಿಲ್ಬೇಕಾದಂಥ ಒಂದು ಕಾರ್ಯಕ್ರಮ. ಅರ್ಥ ಆಯ್ತಲ್ಲ? ಇದನ್ನ ಯಾವ ಪಕ್ಷಕ್ಕೂ, ಪಕ್ಷ ಬೇಕಾದ್ರೆ ಮಾಡ್ಬೋದಿತ್ತಲ್ಲ, ಎಲ್ರೂ ಮಾಡ್ಬೋದಿತ್ತಲ್ಲ, ಯಾವುದೇ ಪಕ್ಷಗಳಿದ್ರು ಎಲ್ರೂ ಮಾಡ್ಬೋದಿತ್ತು. ಯಾಕೆ ಮಾಡ್ಲಿಲ್ಲ? ಏನಕ್ಕೆ ಕಾಯ್ತಾ ಇದ್ದಾರೆ? ಏನಕ್ಕೆ ಕಾಯ್ತಾ ಇದ್ದಾರೆ? ಆದ್ರೆ ಎಷ್ಟೇ ಕಷ್ಟಗಳ ಎದುರು ಬಂದರೂ ಕೂಡ ನಾವು ಹೊರಟ್ರಿ. ಲಿಂಗೇಗೌಡರು ಸರ್ ಬಂದಿದ್ರು ನಮ್ಮ ಜೊತೆ, ಅವ್ರ ಪಕ್ಷದಿಂದ ಬಂದಿದ್ರು ಅಥವಾ ಒಂದು ಸಹೋದರನಾಗಿ ಬಂದಿದ್ರು, ಇಲ್ಲ ಒಂದು ದೇವರಾಗಿ ಬಂದಿದ್ರು ನಮಗೆ ಅಂತ ನನಗೆ ಗೊತ್ತಿಲ್ಲ. ಪಬ್ಲಿಸಿಟಿ ಅಂತೂ ನಾವು ಮಾಡಲಿಲ್ಲ. ಹೆಣ ಆಗ್ಬೇಕಂತ ಇಲ್ಲ ನಮಗೆ ಪಬ್ಲಿಸಿಟಿ ಮಾಡ್ಕೊಂಡು. ಲಿಂಗೇಗೌಡರು ಸರ್ ಅವ್ರ ಪ್ರಾಣ ಕೊಡ್ಬೇಕಂತ ಇರ್ಲಿಲ್ಲ, ಮೂಸಾ ಶರೀಫ್ ಅವರು ಅವ್ರ ಪ್ರಾಣ ಬಿಡ್ಬೇಕಂತ ಇರ್ಲಿಲ್ಲ. ಇದು ಪಬ್ಲಿಸಿಟಿಗೋಸ್ಕರ ಮಾಡಿಲ್ಲ. ನಾವು ಮನ್ಸಾರೆ ಕಾಲ್ನಡಿಗೆ ಇಟ್ಟಿದ್ದು ಇದು ನಿಜವಾಗ್ಲೂ ಒಂದು ಹೆಣ್ಮಕ್ಳಿಗೆ ಸಂರಕ್ಷಣೆ ಸಿಗ್ಬೇಕು. ಹೋಗ್ತಾ ಹೋಗ್ತಾ ನಾವಿಲ್ಲ ಅಂದ್ರೂ ಮುಂದಿನ ಪೀಳಿಗೆಗಳಿಗೆ ಮುಂದೆ ಒಳ್ಳೇದಾಗ್ಬೇಕಂತ ಒಳ್ಳೆ ಮನಸ್ಸಿನಿಂದ ನಾವು ಕಾಲಿಟ್ಟಿದ್ದು. ಆದ್ರೆ ದೇವರ ಇಚ್ಛೆ ನನ್ನ ಕೈಯಲ್ಲಿಲ್ಲ. ಒಂದು ಸಹೋದರನ ಕಳ್ಕೊಂಡಿದ್ದೀನಿ, ಮತ್ತೆ ಒಂದು ಗುರುನ ಕಳ್ಕೊಂಡಿದ್ದೀನಿ. ಆ ದುಃಖ, ಅಸಂಕಟ, ನನ್ಗಾಗಿರೋ ಫ್ರ್ಯಾಕ್ಚರ್ಸು, ನನ್ಗಾಗಿರೋ ಮೈ ಕೈ ನೋವಿಂದ ಜಾಸ್ತಿ ಅದು ಆಗಿದೆ. ಅವರ ಸಾವು ಅತಿ ದುಃಖ ತಂದುಕೊಟ್ಟಿದೆ. ನನ್ನ ಬೇರೆ ಸ್ನೇಹಿತರಾದಂಥ ಬಾಲಕೃಷ್ಣ ಅವರು ಎರಡು ಕಾಲಿಗೆ ಗಾಯ ಆಗಿದೆ, ಕೈ ಫ್ರ್ಯಾಕ್ಚರ್ ಆಗಿ ಮುಖದ ಮೇಲೆ ಸ್ವಲ್ಪ ಏಟಾಗಿದೆ, ಅನ್ಕಾನ್ಶಿಯಸ್ ಆಗಿ ಸುಮಾರು ಹೊತ್ತು ಬಿದ್ದಿದ್ನಂತೆ. ನನ್ನ ತಂದೆ ತಾಯಿ ಆಶೀರ್ವಾದ, ಹಾಗೆ ನನ್ನ ಹೆಂಡತಿ ಮತ್ತೆ ನಾನು ಎಲ್ಲ ಒಂದು ಒಳ್ಳೆ ಕಾರ್ಯ ಮಾಡಿರ್ಬೇಕು, ಯಾವುದೋ ಒಂದು ಕುಟುಂಬಕ್ಕೆ ಇಲ್ಲ ನಾಲ್ಕು ಜನಕ್ಕೆ ಏನೋ ಊಟ ಹಾಕಿರ್ಬೇಕು, ಅದೇ ನಮ್ಮನ್ನು ಕಾಪಾಡಿದೆ. ಸೊ ನಾವು ಏನ್ ಹೇಳ್ಬೇಕು, ಮುಂದೆ ಏನ್ ಬಿಡ್ಬೇಕು ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಬದುಕಿದ್ದೀವಿ. ಈ ಕಾರ್ಯಕ್ರಮ ಅಂತೂ ನಿಲ್ಲೋದಿಲ್ಲ. ಕೆಲವರು ಹೇಳ್ತಾ ಇದ್ದಾರೆ ಇದು ಬೇಕ್ ಬೇಕಂತ ಅವು ಮೂಸಾನವರು ಹಾಗೂ ನೌಫುಲ್ನವರು ಗುಜರಾತ್ನ ವಾಪಿ ಬಾರ್ಡರ್ ಕ್ರಾಸ್ ಮಾಡಿದ ನಂತರ ಒಂದು ಮುಸ್ಕಾನ್ ಅನ್ನೋ ಹೆಣ್ಣು ಮಗು ಗೆ ರೇಪ್ ಮಾಡಿ ಹತ್ಯೆ ಮಾಡಿದ್ದು, ಅವರು ಹೋಗಿ ಅವರ ಮನೆಯಲ್ಲಿ ಭೇಟಿಯಾಗಿ ಲೈವ್ ಎಲ್ಲ ಮಾಡಿ ಅದು ವಿಡಿಯೋ ಸ್ವಲ್ಪ ಪ್ರಚಾರ ಆಗಿತ್ತು. ಸೊ ಅವ್ರು ಯಾರೋ ಬೇಕು ಬೇಕಂತ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ನನಗೆ ತಿಳಿಮಟ್ಟಕ್ಕೆ ಅಂಥದ್ದು ಏನೂ ಇಲ್ಲ, ಆ ಥರದ್ದು ಘಟನೆ ಇಲ್ಲಿ ಯಾವುದೂ ನಡೆದಿಲ್ಲ. It was purely an accident. ಯಾಕಂದರೆ ವಿಡಿಯೋ ತೆಗ್ದಿದ್ದು ನಾನು, ಬರೋನು ಬಂದ ಅವನು ರೈಟಿಗೆ ಕಟ್ ಮಾಡ್ಬೇಕಂತಿರ್ಲಿಲ್ಲ, ನೆಟ್ಟಿಗೆ ಹೊಡಿತಾ ಇದ್ದ. ನೆಟ್ ನೆಟ್ಟಿಗೆ ಇಂಟೆನ್ಷನಲ್ ಬಂದಿದ್ರೆ ನೆಟ್ಟಿಗೆ ಹೊಡೆದ್ಬಿಟ್ಟು ನೆಟ್ಟಿಗೆ ನಮ್ಮ ಮೇಲೆ ಎಗರ್ಸ್ಕೊಂಡು ಹೋಗ್ತಾ ಇದ್ದ ಅವನು. ಅವನು ಬಹುಶಃ ಅಲ್ಲಿ ಹಿಂದ್ಗಡೆ ಚೆಕ್ ಪೋಸ್ಟ್ ಇರೋದ್ರಿಂದ ಅಲ್ಲಿ ಅಲ್ಲಿ ತಪ್ಪಿಸ್ಕೊಂಡು ಬಂದು ಲೆಫ್ಟಿಗೆ ಓವರ್ಟೇಕ್ ಮಾಡ್ಕೊಳ ಅಂತ, ಅಲ್ಲಿ ಸುಮಾರು ಹೈವೇ ಅಲ್ವಾ, ಓವರ್ಟೇಕ್ ಮಾಡ್ಕೊಂಡು ಲೆಫ್ಟ್ ಸೈಡಲ್ಲಿ ಬಂದು ಬಂದಿದ್ದಾನೆ ಓವರ್ಟೇಕ್ ಮಾಡ್ಕೊಂಡು ಹೋಗೋಣ ಅಂತ. ಸಡನ್ ಆಗಿ ಗಾಡಿ ಇದ್ದಿದ್ದು ನೋಡಿ ರೈಟಲ್ಲಿ ಓಡೇ ಕಟ್ ಮಾಡೋಕ್ಕೆ ಅವನಿಗೆ ಗ್ಯಾಪ್ ಸಿಗ್ಲಿಲ್ಲ, ಹೊಡೆದು ಹೋಗಿದ್ದಾನೆ. ನಮ್ಮ ಸ್ನೇಹಿತರ ಮೇಲೆ ನನ್ನ ಮೇಲೆ ಗಾಡಿ ಓಡಿಸ್ಕೊಂಡು ಹೋಗಿದ್ದಾನೆ. ಆದರೆ ಇದು ನಿಜವಾಗ್ಲೂ ಯಾರಾದರೂ ಮಾಡಬೇಕು ಅಂತ ಇದ್ದಿದ್ರೆ ಮನುಷ್ಯರಿಂದ ತಪ್ಪಿಸ್ಕೊಳ್ಬೋದು, ದೇವರಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಇವತ್ತು ತಪ್ಪಿಸ್ಕೊಳ್ಬೋದು, ನಾಳೆ ತಪ್ಪಿಸ್ಕೊಳ್ಬೋದು, ಬಟ್ ಒಂದಿನ ಒಂದಿನ ಗ್ಯಾರಂಟಿ ಸಿಕ್ ಬಿದ್ದೇ ಬೀಳ್ತಾನೆ. ಮೂಸಾ ಅವರು ಕೂಡ ವೃದ್ಧಿಯಲ್ಲಿ ಲಾರಿ ಡ್ರೈವರ್ ಆಗಿ ಬಂದಿರೋರು. ಅವರು ಜೀವ ಬೇರೆ ಒಂದು ಜೀವದ ಬಗ್ಗೆ ಎಷ್ಟು ಇಟ್ಕೊಂಡಿದ್ರು ಅಂತ, ಎಷ್ಟೋ ಅವರ ಉದ್ಯೋಗದ ಬಗ್ಗೆ ಅವರು ತುಂಬಾ ಹೇಳ್ಕೊಳ್ತಾ ಇದ್ರು. ಸೊ ಆ ಲಾರಿ ಡ್ರೈವರ್ಗೆ ದೇವರೇ ಉತ್ತರ ಕೊಡ್ತಾರೆ. ಇದು ನಿಜವಾಗ್ಲೂ ಬೈ ಪರ್ಪಸ್ ಯಾರಾದರೂ ಮಾಡಿದ್ರೆ ಅದು ಕೂಡ ಅವರು ದೇವ್ರ ದೇವರಿಗೆ ಉತ್ತರ ಕೊಡ್ತಾರೆ. ಇದು ನಾವು ಕಾರ್ಯಕ್ರಮ ನಾವು ನಿಲ್ಲಿಸೋದಿಲ್ಲ. ನನಗೆ ಇವತ್ತು ನಿನ್ನೆ ರಾತ್ರಿ ಪ್ರಗತಿ ಹಾಸ್ಪಿಟ್ಲಲ್ಲಿ ರಾತ್ರಿ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಸರ್ಜರಿ ನಡೆದಿದೆ. ನನ್ನ ಈ ಎಡಗೈದು ಮೂಳೆ ಕಂಪ್ಲೀಟ್ ಸ್ಮ್ಯಾಶ್ ಆಗಿ ಹೋಗಿರೋ ಕಾರಣ ನನಗೆ ನೆಕ್ಸ್ಟ್ I ಐದು ದಿನ ಅಲ್ಲಿ ಅಬ್ಸರ್ವೇಷನ್ ಬೇಡ ಅಂದ್ಬಿಟ್ಟು ಮನೆಗೆ ಕಳಿಸಿದ್ದಾರೆ. ಬಟ್ ಐದು ದಿನ ಅಲ್ಲಿ ಹೋಗಿ ಹೋಗಿ ಕಂಟಿನ್ಯೂಸ್ ಇಂಜೆಕ್ಷನ್ಸ್ ಎಲ್ಲ ತೊಗೊಳ್ಬೇಕಾದ ಕಾರಣ ಸೊ ಈ ಐದು ದಿನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಆ ನಂತರ ಈ ಕಾರ್ಯಕ್ರಮ ನಾನು ಮುಂದುವರಿಸ್ತಾ ಇದ್ದೀನಿ.
ನಿಜವಾಗ್ಲೂ ಯಾರಾದರೂ ಇಂಟೆನ್ಷನಲಿ ಇದನ್ನ ಮಾಡಿದ್ರೆ ನಾನು ಡೆಲ್ಲಿಲಿ ಇರ್ತೀನಿ, ನಾನು ಸೂರತ್ತಿಂದ ನಡೆಯೋದಿಲ್ಲ, ಸ್ಟ್ರೈಟ್ ಡೆಲ್ಲಿಯಲ್ಲೇ ನಾನು ಇರ್ತೀನಿ. ನೀವು ಬೇಕಾದ್ರೆ ಇನ್ನೊಂದು ಲಾರಿ ಬಂದು ನನ್ನ ಮೇಲೆ ಹತ್ತಿಸ್ಬೋದು. ಇಬ್ಬರನ್ನ ತೆಗ್ದಿದ್ದೀರಾ, ಇನ್ನೊಬ್ಬರನ್ನ ತೆಗೀರಿ, ಬೇಜಾರಿಲ್ಲ. ಇದು ನನ್ನ ಮನ್ಸಾರನೇ ಹೇಳ್ತಾ ಇದ್ದೀನಿ. ಹೆಂಗೋ ಕೈ ಕಾಲು ನೆಟ್ಟಿಗಿಲ್ಲ ಇವಾಗ, ಇನ್ನೂ ಈಸಿನೇ ನಿಮಗೆ ಅಲ್ವಾ? ಸೊ ಇದು ನಾನು ಯಾರಿಗೂ ನಾನು ಬೆರಳು ತೋರಿಸೋದಿಲ್ಲ. ಇದು ಒಂದು ನಡೆದಿರೋದು ಒಂದು ಆಕ್ಸಿಡೆಂಟ್ ಅಂತ ನನ್ನ ನಂಬಿಕೆ. ದಯವಿಟ್ಟು ಅಪಪ್ರಚಾರ ಮಾಡೋದು ನಿಲ್ಲಿಸ್ಬೇಡಿ, ಸಾರಿ ಅಪಪ್ರಚಾರ ಮಾಡಬೇಡಿ. ಮತ್ತು ರೀಸೆಂಟಾಗಿ ಸ್ವಲ್ಪ ಮಾತುಗಳು ಬಂತು, ಕೆ ಆರ್ ಎಸ್ ಪಕ್ಷದವರು ಇದು ಏನೋ ಮಾಡಿದ್ರು ಅದು ಮಾಡಿದ್ರು ಅಂತ. ನೋಡಿ, ಸಂಕಷ್ಟದಲ್ಲಿ ಎಲ್ಲರೂ ಇದ್ದೀರ, ಯಾರು ಯಾರ ಮೇಲೆ ಬೆರಳು ತೋರಿಸ್ಬೇಡಿ, ಆಯ್ತಾ? ಅದರಿಂದ ಯಾರಿಗೂ ಏನು ಲಾಭ ಇಲ್ಲ, ಯಾರಿಗೂ ಏನು ಲಾಭ ಇಲ್ಲ, ಯಾರು ಏನು ತಪ್ಪು ಮಾಡಿಲ್ಲ, ಅವ್ರವ್ರ ಜಾಗದಿಂದ ಅವ್ರವ್ರ ರೈಟ್, ನಾವೇ ತಪ್ಪಿಸ್ತರು. ಈ ಒಂದು ಆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದ ನನ್ನ ಸ್ನೇಹಿತನಾದಂಥ ದಿವಂಗತ ದೈವಧೀನರಾದ ಮೂಸರವ್ರದ್ದು ತಪ್ಪು. ಇದನ್ನ ಒಪ್ಪಿಕೊಂಡು ಸಹಾಯ ಮಾಡಲಿಕ್ಕೆ ಒಪ್ಪಿಕೊಂಡ ನೌಫುಲ್ ಅವ್ರದ್ದು, ಬಾಲಕೃಷ್ಣ ಅವ್ರದ್ದು, ಆ ಶುಕ್ರ ಅವ್ರದ್ದು, ನಂದು, ಮತ್ತೆ ಈ ಒಳ್ಳೆ ಕಾರ್ಯಕ್ಕೆ ನಿಮ್ಮ ಆಶೀರ್ವಾದ, ನನ್ನ ಆಶೀರ್ವಾದ ಯಾವಾಗಲೂ ಇದೆ ನಿಮ್ಮ ಜೊತೆ. ನಾನು ಇರ್ತೀನಿ, ಯಾರು ಬರ್ಲಿಲ್ಲ ಅಂದ್ರೆ ನಾನು ಬರ್ತೀನಿ ಅಂತ ಬಂದಿದ್ದ ನಮ್ಮ ದೈವಧೀನರಾದ ಲಿಂಗೇಗೌಡರು ಸರ್ದೇ ತಪ್ಪು. ಯಾಕಂದ್ರೆ ನಾವೆಲ್ಲ ಯೋಚನೆ ಮಾಡಿದ್ದು ದೇಶದ ಹೆಣ್ಮಕ್ಳಿಗೆ ಒಳ್ಳೇದಾಗತ್ತಂತ, ಆದ್ರೆ ಇಲ್ಲಿ ನಮ್ಗೆ ಅತಿ ಒಂದು ಮನಸ್ಸಿಗೆ ಬೇಜಾರಾಗುವಂತ ಎರಡು ವಿಷಯಗಳು ನಡೆದ್ರು. ಇಬ್ಬರದು ಮೃತದೇಹ ನಾವು ಅವರವರ ಮನೆಗೆ ಕಳಿಸ್ಕೊಡ್ಬೇಕಾದ್ರು ಇಲ್ಲಿ ಆ ಪಕ್ಷ ಇದು ಮಾಡಿಲ್ಲ, ಈ ಪಕ್ಷ ಇದು ಮಾಡಿಲ್ಲ, ಅವ್ರು ಇದು ಮಾಡಿಲ್ಲ, ಇವ್ರು ಇದು ಮಾಡಿಲ್ಲ, ನೀವ್ಯಾಕೆ ಸಂದೇಹ ಪಡೋದು, ಅದು ನಮ್ಮ ಮೇಲೆ ಬೇರೆಯವ್ರ ನಮ್ಮ ಮೇಲೆ ಸಂದೇಹ ಪಡೋದು, ಇದು ಒಂದು ನಾಚಿಕೆಕಾರ ನಾಚಿಕೆಯ ಒಂದು ವಿಷಯ. ದಯವಿಟ್ಟು ಇದನ್ನ ಇದನ್ನ ಪೊಲಿಟಿಸೈಸ್ ಮಾಡಬೇಡಿ, ಯಾರು ಉದ್ಧಾರ ಆಗಲ್ಲ. ಇದನ್ನ ದಯವಿಟ್ಟು ಪೊಲಿಟಿಸೈಸ್ ಮಾಡಬೇಡಿ, ಯಾರು ಉದ್ಧಾರ ಆಗಲ್ಲ, ಆಯ್ತಾ? ಇದಕ್ಕೆ ನೇರ ಉತ್ತರ ಕಾಲ ಕೊಡುತ್ತೆ, ಇದಕ್ಕೆ ನೇರ ಉತ್ತರ ಕಾಲ ಕೊಡುತ್ತೆ. ನಾನು ಈಗ ತುಂಬಾ ಸಂಕಟದಲ್ಲಿದ್ದೀನಿ, ಆದ್ರೆ ಇನ್ನೊಬ್ಬರಿಗೆ ನಾವು ಯಾವತ್ತೂ ಬೆರಳು ತೋರಿಸ್ಬಾರ್ದು. ಇದನ್ನ ದಯವಿಟ್ಟು ನಿಲ್ಲಿಸಿ.
ನನಗೆ ಪರಿಚಯ ಇದ್ದವರು, ಪರಿಚಯ ಇಲ್ಲದೆ ಇರೋರು, ನಿಮ್ಮಲ್ಲಿ ಎಲ್ರಿಗೂ ಕೈ ಮುಗಿದು ಕೇಳ್ತಾ ಇದ್ದೀನಿ, ಯಾರಿಗೂ ಬೆರಳು ತೋರಿಸ್ಬೇಡಿ, ಆಯ್ತಾ? ನಮ್ಮ ಸಂಕಟದಲ್ಲಿ ನಾವಿದ್ದೇವೆ, ನಮ್ಮ ನೋವಿನಲ್ಲಿ ನಾವಿದ್ದೇವೆ, ಅದರಲ್ಲಿ ಶಾಮಿಲ್ಗೊಳ್ಳಿ. ಇನ್ನೊಬ್ಬರಿಗೆ ಬೆರಳು ತೋರ್ಸಕ್ ಹೋಗ್ಬೇಡಿ. ಅವ್ರು ಮಾಡ್ಲಿಲ್ಲ, ಇವ್ರು ಮಾಡ್ಲಿಲ್ಲ, ಅದು ಬಂತು ಮೊದಲು, ಇದು ಬಂತು ಆಮೇಲೆ, ಇಲ್ಲ. ನಡೆದಿದ್ದು ನಡೆದೋಗಿದೆ, ಆಗಿದ್ದು ಆಗೋಗಿದೆ, ಆಯ್ತಾ? ಸೊ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, no point crying over spilt milk ಅಂತ. ಸೊ ಬೇಡ ಬೇಡ, ನಾವು ಮಾಡ್ಬೇಕಾದ ಕರ್ತವ್ಯ ನಾವು ಮಾಡಿದ್ದೀವಿ. ಮೂಸಾ ಸರು, ಲಿಂಗೇಗೌಡ ಸರು ನಮ್ಮ ಜೊತೆ ಸದಾ ಇದ್ದಾರೆ. ಇನ್ನ ಮನ್ಸಿಗೆ ದಯವಿಟ್ಟು ನೋವು ಮಾಡಬೇಡಿ.